ಸುಧಾಕರ್ಗೆ ಭಯಪಡಲಿಲ್ಲ, ನೀನ್ ಯಾರು ಸಂದೀಪ್ ರೆಡ್ಡಿ, ನಾವು ಗಂಡಸರೇ ಎಂದ ಶಾಸಕ ಪ್ರದೀಪ್ ಈಶ್ವರ್ ಬಂಟ. ಚಿಕ್ಕಬಳ್ಳಾಪುರದಲ್ಲಿ ಇಂದು ಶಾಲೆಯ ಮಕ್ಕಳಿಗೆ ಊಟ ನೀಡುವ ವಿಚಾರದಲ್ಲಿ ಸಮಾಜ ಸೇವಕ ಸಂದೀಪ್ ರೆಡ್ಡಿ ಪರೋಕ್ಷವಾಗಿ ಶಾಸಕ ಪ್ರದೀಪ್ ಈಶ್ವರ್ ಮೇಲೆ ಗಂಭೀರ ಆರೋಪ ಮಾಡಿದ್ದು, ಇನ್ನು ಇದೇ ವಿಚಾರವಾಗಿ ಕಾಂಗ್ರೆಸ್ ಮುಖಂಡ ನಾಗೇಶ್ ರೆಡ್ಡಿ ಸಮಾಜ ಸೇವಕನಿಗೆ ಏಕವಚನದಲ್ಲೇ ಶಾಸಕರ ತಂಟೆಗೆ ಬರಬೇಡಿ ಎಂದು ಸೋಷಿಯಲ್ ಮೀಡಿಯಾ ಮೂಲಕ ವಾರ್ನ್ ಮಾಡಿದ್ದಾರೆ. ವೈಯಕ್ತಿಕ ವಿಚಾರ ಏನೇ ಇದ್ರೂ ನಿನ್ನಲ್ಲಿ ಇರಲಿ, ಸಾಮಾನ್ಯ ಪರಿಜ್ಞಾನ ಇಲ್ಲದೆ ಶಾಲೆಯಲ್ಲಿ ಊಟವನ್ನು ನೀಡಲು ಅಧಿಕಾರಿಗಳ ಬಳಿ ಅಂಗೀಕೃತ ಪಡೆದುಕೊಂಡು ಊಟವನ್ನು ಬಡಿಸಬೇಕು. ಆದರೆ ನೀನೊಬ್ಬ ವಿದ್ಯಾವಂತನಾಗಿದ್ದು ಪರಿಜ್ಞಾನ ಇಲ್ವಾ ಎಂದು ಏಕವಚನದಲ್ಲಿ ಸಮಾಜ ಸೇವಕ ಹಾಗೂ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಮುಖಂಡ ಸಂದೀಪ್ ರೆಡ್ಡಿಗೆ ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಇದರ ಹಿಂದೆ ಯಾರು ಇದ್ದಾರೆ ಎಂದು ಹೇಳಿದ್ಯಾ? ನಮ್ಮ ಶಾಸಕರು ಊಟ ಬಡಿಸಬೇಡ ಎಂದು ಹೇಳಿದ್ರ? ನಿನ್ನ ಹತ್ರ ಯಾವ ದಾಖಲೆ ಇದೆ? ಇದ್ರೆ ತೋರಿಸು. ಸುಮ್ಮನೆ ಆರೋಪ ಮಾಡಿರುವುದು ಸರಿಯಲ್ಲ. ನಮ್ಮ ತಂಟೆಗೆ ಬಂದ್ರೆ ರೋಡ್ನಲ್ಲಿ ನಿಲ್ಲಿಸುತ್ತೇನೆ ಎಂದು ಹೇಳ್ತಾರೆ. ನೀವು ರೋಡ್ನಲ್ಲಿ ನಿಲ್ಲಿಸುವುದು ಅಲ್ಲ, ಶಾಸಕರ ತಂಟೆಗೆ ಬಂದ್ರೆ ನಾವು ಬಳೆ ತೊಟ್ಟಿಕೊಂಡಿಲ್ಲ ಎಂದು ನಾವು ಗಂಡಸರೇ, ನಮಗೂ ಏನು ಮಾಡಬೇಕು ಗೊತ್ತು, ಮಾತನಾಡಬೇಕಾದರೆ ನಾಲಿಗೆ ಹಿಡಿತದಲ್ಲಿ ಇರಲಿ ಎಂದು ವಾರ್ನ್ ಮಾಡಿದರು. ನಾನು ಚುನಾವಣೆಗೆ ನಿಲ್ಲುವುದಿಲ್ಲ ಎಂದು ಬರೆದು ಕೊಡ್ತೀನಿ ಎಂದು ಹೇಳುತ್ತಾರೆ. ಆದರೆ ಯಾರೂ ಭಯಪಡುವುದಿಲ್ಲ ಅಂತ ಸುಧಾಕರ್ಗೆ ಭಯಪಡಲಿಲ್ಲ. ಇನ್ನ ಸಂದೀಪ್ ರೆಡ್ಡಿ ಯಾರು ನೀನು? ಚುನಾವಣೆ ನಿಲ್ಲಬೇಕು, ಯಾರೂ ಭಯಪಡುವುದಿಲ್ಲ. ಆದರೆ ಶಾಸಕರ ಬಗ್ಗೆ ಮಾತನಾಡುವಾಗ ನಾಲಿಗೆ ಹಿಡಿತವಿರಲಿ. ಟಚ್ ಮಾಡಿ ನೋಡಿಕೊಳ್ಳುತ್ತೇನೆ ಅಂದರೆ ಮೊದಲು ನೀವು ನಮ್ಮನ್ನ ಟಚ್ ಮಾಡಿ, ನಂತರ ನಮ್ಮ ಶಾಸಕರ ಬಳಿ ಹೋಗಬೇಕಾಗುತ್ತದೆ ಎಂದು ಹೇಳಿದರು. ಇನ್ನು ಅಕ್ರಮವಾಗಿ ಲೇಔಟ್ಗಳನ್ನು ನಿರ್ಮಾಣ ಮಾಡಿ ಹಣ ಸಂಪಾದನೆ ಮಾಡುತ್ತಿರುವುದು ನೀನು. ಆದರೆ ನಮ್ಮ ಶಾಸಕರ ಬಗ್ಗೆ ಮಾತನಾಡಿದ್ರೆ ಅವರು ಸುಮ್ಮನೆ ಇದ್ರೂ ನಾವು ಸುಮ್ಮನೆ ಇರಲ್ಲ. ನಾವೆಲ್ಲ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು. ಮೊದಲು ನೀನು ಮಾತನಾಡುವುದನ್ನು ಕಲಿ ಎಂದು ಏಕವಚನದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ, ನಾನು ನಾಗೇಶ್ ರೆಡ್ಡಿ ಮಾತಾಡ್ತಿದ್ದೀನಿ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ಈತನ ಪರ್ಸ್ನಲ್ ನೂರು ಇಟ್ಕೊಳ್ಳಿ, ಈ ಸಂದೀಪ್ ರೆಡ್ಡಿ ಪರ್ಸ್ನಲ್ ನೂರು ಇಟ್ಕೊಳ್ಳಿ. ನೀನು ಈ ಊಟ ಯಾರಿಗನ್ನ ಕೊಟ್ಕೋಪ್ಪ, ನೀನು ಸ್ಕೂಲ್ಗನ್ನ ಕೊಡು, ಇಡೀ ದೇಶಕ್ಕನ್ನ ಕೊಡು, ಇಡೀ ಚಿಕ್ಕಬಳ್ಳಾಪುರ ತಾಲೂಕನ್ನ ಕೊಡು, ಬಾಗೇಪಲ್ಲಿಗನ್ನ ಕೊಡು. ಇಲ್ಲಿ ಉದ್ದೇಶ ಬರ್ತಾ ಇರ್ತಕ್ಕಂಥದ್ದು ಏನು ಅಂತಂದರೆ, ನಿನಗೆ ಸಾಮಾನ್ಯ ಪರಿಜ್ಞಾನ ಇಲ್ಲದೆ, ನಿನಗೆ ಅಟ್ಲೀಸ್ಟ್ ಸ್ವಲ್ಪ ಆದರೂ ಸಾಮಾನ್ಯ ಪರಿಜ್ಞಾನ ಇಲ್ಲದೆ ಒಂದು ಶಾಲೆಗೋ ಒಂದು ಕಾಲೇಜ್ಗೋ ಒಂದು ವುಮೆನ್ಸ್ ಕಾಲೇಜ್ಗೋ ಊಟ ಕೊಡಬೇಕು ಅಂತ ಹೋಗಿದ್ಯಾ, ಒಳ್ಳೇದಾಯಿತು, ಒಪ್ಕೊಳ್ಳೋಣ. ಅಲ್ಲಿ ಕೊಡೋಕೆ ಹೋದ ಸಂದರ್ಭದಲ್ಲಿ ಅದಕ್ಕೊಂದು ಪರ್ಮಿಷನ್ ಬೇಕು, ಒಂದು ಅಥ ಅದಕ್ಕೆ ಆದಂಥ ಒಂದು ಅಥಾರಿಟಿ ಇರ್ತದೆ, ಅದಕ್ಕೆ ಆದ ಒಂದು ಕಮಿಷ್ನರ್ ಇರ್ತಾರೆ, ಅವ್ರ ಹತ್ರ ಪರ್ಮಿಷನ್ ತಗೋಬೇಕು ಅನ್ನೋ ಸಾಮಾನ್ಯ ಪರಿಜ್ಞಾನ ಇಲ್ದಿರ ನೀನು ಯಾವ ರೀತಿ ಸಮಾಜ ಮುಖ್ಯ ಕೆಲಸಗಳು ಮಾಡೋಕೆ ಹೊರಟಿದ್ಯಾ ಸ್ವಾಮಿ? ನಾಳೆ ದಿನ ಮಕ್ಕಳಿಗೆ ಏನು ಹೆಚ್ಚು ಕಮ್ಮಿ ಆಯಿತು, ನೀನು ಕೊಡೋ ಆಹಾರದಲ್ಲಿ ಏನೇನು ಹೆಚ್ಚು ಕಮ್ಮಿ ಇತ್ತು, ಅಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಏನು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಆಗ್ತಾರೆ?
ಅದು ಸ್ವಲ್ಪ ಅದು ಸಾಮಾನ್ಯ ಪರಿಜ್ಞಾನ ತಮಗಿಲ್ಲದೆ ಮಾಡಿರೋ ತಪ್ಪು. ನೀನೊಬ್ಬ ದೊಡ್ಡ ಸಮಾಜಮುಖಿ ಕೆಲಸ ಮಾಡ್ತಿರೋ ಅನ್ನೋದು ಗೊತ್ತು, ಆಯಿತು ಒಪ್ಕೊಳ್ಳೋಣ. ಅಷ್ಟು ಪರಿಜ್ಞಾನ ಇಲ್ಲದೆ ರೀ ನಿನಗೆ ಒಂದು ಪರ್ಮಿಷನ್ ತಗೋಬೇಕು ಅನ್ನೋ ಅವಿಜ್ಞಾನ ಇಲ್ಲದೆ ನೀನು ದೊಡ್ಡ ವಿದ್ಯಾವಂತ, ಏನೂ ಗೊತ್ತಿಲ್ಲದೇ ಅಲ್ಲೋಗಿ ಪರ್ಮಿಷನ್ ತಗೊಂಡಿಲ್ಲ, ಏನೂ ಇಲ್ಲ, ಅಲ್ಲಿ ಊಟ ಹಂಚಕ್ಕೆ ಹೋಗಿದ್ಯಾ? ಅಲ್ಲಿಗೇನು ಹೆಚ್ಚು ಕಮ್ಮಿ ಆಗಿದ್ರೆ ಮಕ್ಕಳಿಗೇನು ತೊಂದರೆ ಯಾರ್ರೀ ಆಗೋದು? ಅದು ಕೂಡ ಅಲ್ಲಿ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ತಲೆ ಮೇಲೆ ಬರೋದು. ಆಯಿತು, ಈಗ ನೀನು ಪರ್ಮಿಷನ್ ತಗೊಂಡಿಲ್ಲ, ಊಟ ಕೊಡೋಕ್ಕೆ ಹೋಗಿದ್ಯಾ? ನಮ್ಮ ಶಾಸಕ ನೀನು ಹೇಳ್ತಾ ಇದೆಯಲ್ಲ ಯಾರು ಅಡ್ಡ ಬರ್ತಿರೋದು, ಬಂದಿದ್ದಾರೆ ಗೊತ್ತಿದೆ ಅಂತ. ನಮ್ಮ ಶಾಸಕರು ಏನಾದರೂ ಊಟ ಹಂಚಬೇಡ ಅಂತ ನಿಂಗೇನ ಹೇಳಿದ್ರೆ ನಿಂತ ದಾಖಲಿದ್ರೆ ತೋರ್ಸಯ್ಯ. ನಿಮ್ಮ ಹತ್ರ ಏನಾರ ತಾ ದಾಖಲಿದ್ರೆ ತೋರಿಸ್ರಿ, ಒಪ್ಕೊಳ್ಳೋಣ. ಆಗ ಏನೂ ಇಲ್ಲದೆ ತಲೆ ಮೇಲೆ ಗೂಬೆ ಕೂರಿಸೋ ರೀತಿಯಲ್ಲಿ ಎಲ್ಲದಕ್ಕೂ ನಮ್ಮ ಶಾಸಕರು ಮಾಡಿರೋಂಥ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ನೀವು ಮಾತಾಡೋದಕ್ಕೂ ತುಂಬ ದೊಡ್ಡ ದೊಡ್ಡ ತಪ್ಪಿದು. ಆಮೇಲೆ ಏನು ಅಂತಾರೆ, ನಮ್ಮ ತಂಟೆಗೆ ಬಂದರೆ ರೋಡಲ್ಲಿ ನಿಲ್ಲಿಸ್ಬಿಡ್ತೀನಿ ಅಂತ. ನೀವು ರೋಡಲ್ಲಿ ನಿಲ್ಸೋದಲ್ಲ, ನಮ್ಮ ಶಾಸಕರ ತಂಟೆಗೆ ಬಂದರೆ ನಮ್ಮ ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬಳೆ ತಡ್ಕೊಂಡು ಕೂತಿಲ್ಲ, ಸೀರೆ ಉಟ್ಕೊಂಡಿಲ್ಲ, ನಾವು ಕೂಡ ಗಂಡಸರು ಇದ್ದೀವಿ, ನಮ್ಗೇನು ಮಾಡಬೇಕು ಅಂತ ಗೊತ್ತಿರ್ತದೆ. ನಿಮ್ಗೆ ಹೆಂಗೆ ಬೆಂಬಲಿಗಿರೋದೋ ಅದು ಹತ್ತರಷ್ಟು ನಮ್ಮ ಶಾಸಕರಿಂದ ಕೂಡ ಬೆಂಬಲಿಗಿದ್ದೀವಿ. ನೀವು ಆ ಥರ ವಾರ್ನಿಂಗ್ ಎಲ್ಲ ಮಾಡೋಕ್ಕೋದ್ರೆ ನಾವು ಸುಮ್ಮನೆ ನೋಡ್ಕೊಂಡು ಕೂರಕ್ಕೆ ಇಲ್ಲಿ ಇಲ್ಲ. ಅರ್ಥ ಆಯ್ತಾ? ಇದನ್ನು ಫಸ್ಟ್ ಮನಸ್ಸಲ್ಲಿ ಇಟ್ಕೊಂಡು ಮಾತಾಡು. ನಾಲ್ಕು ಹಿಡ್ದಲ್ಲಿರ್ಬೇಕು ಯಾವತ್ತಾಗಲಿ ಮಾತಾಡ್ಬೇಕಂದ್ರೆ. ಇನ್ನೊಂದು ಹೇಳ್ತಾರೆ, ಎಲೆಕ್ಷನ್ ನಿಲ್ಲಲ್ಲ ಅಂತ ಬರ್ಕೊಟ್ಬಿಡ್ತೀನಿ, ಅಷ್ಟೊಂದು ಭಯ ಹಾಕ್ಬಿಡ್ತೀಯಾ ಅಂತ. ನಮ್ಮ ಶಾಸಕರ ಭಯ ಬೀಳೋದು ಯಾವ ರೀತಿ ಹೇಳ್ತಿದ್ಯಾ ಸ್ವಾಮಿ ಅಂತ ಸುಧಾಕರ್ಗೆ ಭಯ ಬೀಳಲಿಲ್ಲ. ನೀ ಯಾವ ರೀ ಸಂದೀಪ್ ರೆಡ್ಡಿ, ನಿನಗೆ ಯಾಕಪ್ಪ ಭಯ ಬೀಳ್ತಾರೆ? ನೀನು ನಿಲ್ಲೋದಲ್ಲ ಸ್ವಾಮಿ, ನೀನು ನಿಲ್ಲಬೇಕು. ಸಂದೀಪ್ ರೆಡ್ಡಿ ಅವರು ನಿಲ್ಲಬೇಕು, ನಿಂತ್ರೇ ಗೊತ್ತಾಗುತ್ತೆ. ತಾವು ನಿಲ್ಲಿ. ಆದರೆ ಇಲ್ಲಿ ಯಾರು ನೀವು ನಿಲ್ತೀರಂತ ಭಯ ಪಡ್ಕೊಂಡು ಕೂತಿರೋರು ಯಾರೂ ಇಲ್ಲಿ ಇಲ್ಲ. ನಮ್ಮ ಶಾಸಕರು ನಿಮ್ಮಂಥವ್ರನ್ನ ಎಷ್ಟೋ ಜನ ನೋಡಿದರೆ ನಿಮ್ಮಂಥವ್ರು ಭಯ ಪಡೋದು ಕೂಡ ಇಲ್ಲ. ಆಮೇಲೆ ಏನೋ ಹೇಳ್ತಾರೆ, ಅಕ್ರಮ ವಿಕ್ರಮ ಬೇರೆ ಏನೇನೋ ಮಾತಾಡಿದ್ರು. ನನಗೆ ಗೊತ್ತಿದೆ, ನನಗೆ ಫೇಸ್ ಮಾಡ್ಕೊಳ್ಳೋದು. ನಾನು ಲೇಔಟ್ ಹಾಕಿದ್ದೀನಿ, ಆ ಹಾಕಿದ್ದೀನಿ, ಈ ಹಾಕಿದ್ದೀನಿ, ಅದನ್ನು ಫೇಸ್ ಮಾಡ್ಕೊಳ್ಳೋದು ನನಗೆ ಗೊತ್ತಿದೆ. ಬಂದರೆ ಟಚ್ ಮಾಡು ನೋಡೋಣ. ಈ ಚಾಲೆಂಜ್ಗೆಲ್ಲ ಗಂಡು ಬೆದರಿಕೆಗಳೆಲ್ಲ ಬೆದರೋದಕ್ಕೆ ನಮ್ಮ ಶಾಸಕರು ನಿಮ್ಮಂಥವರಲ್ಲ. ಯಾರು ಅಕ್ರಮವಾಗಿ ಲೇಔಟ್ಗಳು ಮಾಡಿದ್ದಾರೆ, ಯಾರು ಅಕ್ರಮವಾಗಿ ಲೇಔಟ್ಗಳು ಮಾಡಿ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿ ಅದನ್ನು ಜನಸೇವೆ ಮಾಡಿ ಜನ ಒಳ್ಳೆತನ ಅನ್ಸ್ಕೋಬೇಕು ಅಂತ ಯಾರು ಮಾಡೋಕ್ಕೆ ಹೊರಟಿದ್ದಾರೆ ಅನ್ನೋದನ್ನು ಚಿಕ್ಕಬಳ್ಳಾಪುರ ಜನತೆಗೆಲ್ಲ ಗೊತ್ತಿದೆ. ತಾವೆಲ್ಲೆಲ್ಲಿ ಅಕ್ರಮ ಮಾಡಿದ್ದೀರಾ, ಎಲ್ಲಿ ಲೇಔಟ್ಗಳು ಅಕ್ರಮ ಮಾಡಿ ಮಾಡಿದ್ದೀರಾ, ಅದನ್ನು ಮಾರಿ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿ ಜನಸೇವೆ ಮಾಡ್ತಿರೋದು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ತಾವು ಮಾಡಿ, ನಾವೇನು ನಾವು ತಕರಾರಿಲ್ಲ ಸ್ವಾಮಿ. ನೀವು ಜನಸೇವೆ ಮಾಡೋದಕ್ಕೆ ಯಾರು ಬೇಕೋ ಜನಸೇವೆ ಮಾಡ್ಬೋದು ಇಲ್ಲಿ. ಆದರೆ ಶಾಸಕರ ಬಗ್ಗೆ ಮಾತಾಡುವಾಗ ನಾಲಿಗೆ ಹಿಡಿತದಲ್ಲಿರಬೇಕು.
ಅವರು ಸುಮ್ಮನೆ ಇದ್ದು, ನಮ್ಮ ಶಾಸಕರು ಸುಮ್ಮನೆ ಇದ್ರೂ ಕೂಡ ನಮ್ಮಂಥ ನಿಷ್ಠಾವಂತ ಕಾರ್ಯಕರ್ತರು ಅವ್ರ ಎದುರುಗಡೆ ಇರೋದು ಗಂಟ, ಅವ್ರ ಜೊತೆ ಇರೋ ಗಂಟ ನಿಮ್ಮಂಥವ್ರಿಗೆ ಯಾವ ರೀತಿ ಭಯ ಬೀಳೋದಕ್ಕಲ್ಲ, ಭಯ ಬೀಳೋದು ಕೂಡ ಇಲ್ಲ. ಅದೇನೋ ಟಚ್ ಮಾಡಿ ಮುಂದೆ ನೋಡ್ಕೋತೀನಿ ಅಂದರೆ ನಾವು ಅವರು ನಮ್ಮನ್ನೆಲ್ಲ ಟಚ್ ಮಾಡಿ ಆಮೇಲೆ ನಮ್ಮ ಶಾಸಕರ ಕಡೆ ಹೋಗ್ಬೇಕಾಗ್ತದೆ. ನಾಲ್ಕು ಹಿಡ್ದಲ್ಲಿ ಇಟ್ಕೊಂಡು ಮಾತಾಡಿ. ತಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಸುಮಾರು ಒಂದು ಐದು ಸಲ ಹೇಳ್ತೀನಿ ಈ ವಿಡಿಯೋದಲ್ಲಿ, ನಿಮಗೆ ಸಾಮಾನ್ಯ ಪರಿಜ್ಞಾನ ಇರಲಿ. ಮೊದಲು ಪರಿಜ್ಞಾನ ಇರಬೇಕು. ಒಂದು ಕಾಲೇಜಾಗಲಿ ಸ್ಕೂಲ್ಗಾಗಲಿ ಅನ್ನ ಕೊಡಬೇಕಾದ್ರೆ ಏನೇನು ಅನ್ನದಾನ ಮಾಡ್ತಾರೋ ಏನು ಮಾಡ್ತಾರೋ ಮಾಡೋವಾಗ ಅದಕ್ಕೆ ಪ್ರಿಕಾಷನ್ಸ್ ಅನ್ನೋದು ಇರ್ತದೆ, ಅದಕ್ಕೆ ಆಗುತ್ತೆ ಅಥಾರಿಟಿ ಇರ್ತದೆ, ಅದನ್ನು ಪರ್ಮಿಷನ್ ತಗೊಂಡು ಮಾಡಬೇಕು. ಅವೆಲ್ಲ ಏನು ತಗೊಳ್ಳದೆ ಮಾಡ್ದಿರ ತಾವು ಬಾಯಿಗೆ ಬಂದಂಗೆ ಮಾತಾಡಿದ್ರೆ ತಪ್ಪಾಗುತ್ತೆ. ಎಚ್ಚರಿಕೆ ಕೊಡ್ತಾಯಿದ್ದೀನಿ, ನಾವ್ಯಾರು ಸುಮ್ಮನೆ ಕೂತಿಲ್ಲ ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು. ತಾವು ನಾಳೆ ಹಿಡ್ಕದ ಹಿಡ್ದು ನಿಂತ್ಕೊಂಡು ಮಾತಾಡಬೇಕು.